ನೀವು ಯಾವ ಸೆಕ್ಷನ್ ಅಲ್ಲಿ ಹೇಳಿ ನನ್ಗೆ ಹೇಳ್ರಿ ಯಾವ್ರಿಕ್ಷನ್ ರೈತರೇ ರೈತರ ಮಕ್ಕಳ್ರಿ ಆಕ್ರೆ ಆಕೆ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯ ತುಂಬಾ ರೈತರೆಲ್ಲ ಯಾರಿಗೆ ನಿಮ್ಗೆ ಯಾಕೆ ಹೇಳ್ಬೇಕು ನಿಮ್ಗ್ ಹೇಳಂತ ಎಲ್ಲಿದೆ ಕಾನೂನು ನಿಮಗೆ ಹೇಳ ಮಾಡ್ಬೇಕಂತ ಎಲ್ಲಿದೆ ಕಾನೂನು ನಿಮ್ಗೆ ಒಂದ್ ನಿಮಿಷ್ ನಿಮಿಷ ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ ಶಾಸಕರಿಗೆ ಪುಡಿ ಅವ್ರಿಗೆ ಒಂದ್ ನಿಮಿಷ ಶಾಸಕರು ಏನಾದ್ರು ಫಿಸಿಕಲ್ ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ

ನಾ ಹೇಳ್ತೇನೆ ಅಂತ ಹಿರಿಶ್ ಬಾಟ್ಲ್ ಮೇಲೆ ಕೈ ಮಾಡಿರಲ್ಲ ಎಲ್ಲ ಕೂತರ ಕೊಡ್ತೀನಿ ಹಿರಿಶ್ ಬಾಟ್ಲ್ ಮೇಲೆ ಕೈ ಮಾಡಿರಲ್ಲ ಕೈ ಮಾಡಿದ್ರು ಆಕ್ಸಿ ಯಾವ ಕಣ್ಣು ಕೈ ಮಾಡಿ ಕೈ ಮಾಡಿಲ್ಲ ಸರ್ ಗಿರೀಶ್ ಸೀರಿಶ ಬಾಟ್ಲ್ ಮೇಲೆ ಕೈ ಮಾಡಿದ್ರು ಕೈ ಮಾಡಿ ವಿಡಿಯೋ ರೆಕಾರ್ಡಿಂಗ್ ಇದೆ ಕೈ ಸರ್ ವಿಡಿಯೋ ರೆಕಾರ್ಡಿಂಗ್ ಇದೆ ಕೈ ಮಾಡಿ ಸರ್ ಆ್ಯಕ್ಚುಲಿ ಮೈ ನಮ್ಮ ಕಾರ್ಯಕರ್ತನ ಕೈ ಮಾಡ್ತೀರಿ ಕೈ ಮಾಡಿಲ್ಲ ಯಾವ ಯಾರು ಯಾರು ಅಧಿಕಾರ ಕೊಟ್ರು ನಿಮಗೆ ಅವ್ರ ಸರಿ ಇವರು ಬಿಟ್ಟರು ಕೂತುವರ್ನ ಹೋಗ ಅಂತ ಹೇಳ್ತೀರಿ ಅಲ್ಲ ಇವರಿಗೆಲ್ಲ ಹೋಗತ್ತೆ ಅಂತ ಸರ್ಕಿಲ್ಲ ಆಯ್ತಾ ಅವ್ರಿಗೆ ಅವರು ರೈತ್ರು ರೈತ್ರ ಮಾಡಿ ಕೂತುಬಾರ್ ಕೂತವರಿ ಸರ್ಕಾರ ಅವರು ರೈತರು ಮಕ್ಕಳು ಓದುವ ನಾನಿಲ್ಲಿ ಬಂದ್ ಕೇಳಕ್ ಅಧಿಕಾರ ಇಲ್ಲ ಆಗ್ತಿಲ್ಲ ಆದ್ರೆ